Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಹಾಲು ಮತ್ತು ಬ್ರೆಡ್ಡನ್ನು ಉಪಯೋಗಿಸ್ಕೊಂಡು ಒಂದು ಸ್ವೀಟ್ ರೆಸಿಪಿಯನ್ನು ಹೇಳ್ಕೊಡ್ತೀನಿ. ಮನೆಯಲ್ಲಿ ತುಂಬ ಹಾಲು ಸ್ವಲ್ಪ ಜಾಸ್ತಿನೇ ಇತ್ತು. ಹಿಂದಿನ ದಿನ ತಂದಿರೋಂಥ ಹಾಲೇ ಖಾಲಿಯಾಗಿರಲಿಲ್ಲ. ಇವತ್ತೂ ಸಹ ಹಾಲು ನಾರ್ಮಲಾಗಿ ತರೋ ಅಷ್ಟೇ ತಂದುಬಿಟ್ಟಿದ್ರು ಪ್ರದೀಪು. ಸೊ ಅದನ್ನು ಯೂಸ್ ಮಾಡಿಕೊಂಡು ಬ್ರೆಡ್ ಮತ್ತು ಹಾಲನ್ನು ಹಾಕಿ ಬಾಸುಂದಿ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ 3 ಪ್ಯಾಕೆಟ್ ಹಾಲು ತೊಗೊಂಡಿದ್ದೀನಿ. ಅಂದರೆ 1.5 ಲೀಟರ್ ಆಗುವಷ್ಟು ಹಾಲು ತೊಗೊಂಡಿದ್ದೀನಿ. ಹಾಲು ಮೊದಲಿಗೆ ಒಂದು ಕುದಿ ಬರಬೇಕು. ಅಷ್ಟರಲ್ಲಿ ಈ ಬಾಸುಂದಿಗೆ ಬೇಕಾಗಿರುವಂಥದ್ದು ಬೇರೆ ಐಟಮ್ಸ್ನೆಲ್ಲ ರೆಡಿ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಏಲಕ್ಕಿ ಎಲ್ಲ ತೆಗೆದು, ಸಿಪ್ಪೆ ತೆಗೆದು ಅದ್ರ ಒಳಗಡೆ ಸೀಡ್ಸ್ ಇರುತ್ತಲ್ಲ ಅದನ್ನು ಮಾತ್ರ ಪೌಡರ್ ಮಾಡ್ಕೊತಾ ಇದ್ದೀನಿ ನಾನು. ಏಲಕ್ಕಿನ ನೀವು ಬೇಕಿದ್ರೆ ಜಾಸ್ತಿ ಸ್ವೀಟ್ ಮಾಡ್ತೀರಾ, ಟೀ ಕಾಫಿಗೆಲ್ಲ ಟೀಗೆಲ್ಲ ಜಾಸ್ತಿ ಯೂಸ್ ಮಾಡ್ತೀರಾ ಏಲಕ್ಕಿ ಅಂದರೆ ಪೌಡರ್ ರೆಡಿ ಮಾಡಿ ಇಟ್ಕೋಬೋದು ಯಾವಾಗ್ಲೂ. ನಮ್ಮ ಮನೆಯಲ್ಲಿ ಸ್ವಲ್ಪ ಕಡಿಮೆನೇ ಏಲಕ್ಕಿ ಎಲ್ಲ ಹಾಕೋದು ಟೀಗೆ. ಹಾಗಾಗಿ ನಾನು ಫ್ರೆಶ್ ಆಗಿಯೇ ಸ್ವೀಟ್ಗಳಿಗೆ ಆವಾಗ ಹೇಗೆ ಬೇಕಾಗತ್ತೆ ಹಾಗೆ ನಾನು ಏಲಕ್ಕಿನ ಪುಡಿ ಮಾಡಿ ಇಟ್ಕೊತೀನಿ. ಹಾಗೆಯೇ ಬ್ರೆಡ್ ಸಹ ಅವಾಗಿನೂ ತಂದಿದ್ದರು, ಫ್ರೆಶ್ ಬ್ರೆಡ್ಡು ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿತ್ತು. ಸೊ ಇಲ್ಲಿ ನಾನು 1.5 ಲೀಟರ್ ಹಾಲಿಗೆ ಒಂದು 5 ಸ್ಲೈಸ್ ಬ್ರೆಡ್ ತೊಗೊಂಡಿದ್ದೀನಿ. ಬ್ರೆಡ್ನ ನೀವು ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಆದರೂ ಮಾಡ್ಕೋಬೋದು, ಇಲ್ಲ ನಾನು ಈ ರೀತಿ ಪೀಸ್ ಪೀಸ್ ಹಾಗೆಯೇ ಕೈನಲ್ಲಿ ಮಾಡ್ತಾಯಿದ್ದೀನಲ್ಲ ಆ ರೀತಿನಾದರೂ ಸಹ ಮಾಡ್ಕೋಬೋದು. ಈಗ ಹಾಲು ಒಂದು ಸ್ವಲ್ಪ ಕುದಿ ಬಂದು ಮೇಲ್ಗಡೆ ಕೆನೆ ಕಟ್ಟಿದೆ. ಈ ಕೆನೆನ ಮಧ್ಯದಲ್ಲಿ ತಂದುಬಿಟ್ಟು ಮತ್ತೆ ಇನ್ನೊಂದು ಲೇಯರ್ ಕೆನೆ ಬರೋವರೆಗೂ ಹಾಗೇ ಬಿಡಬೇಕು. ಸೊ ಪ್ರತಿ ಸಲ ಕೆನೆ ಕಟ್ಟಿದಾಗ್ಲೂ ನಾವು ಅದೇ ರೀತಿ ಮಾಡಬೇಕು. ಹಾಲು ಬೇಸಿಕಲಿ ಏನಂದರೆ ಉಕ್ಕು ಬರಲಿಕ್ಕೆ ಬಿಡಬಾರ್ದು ಅಷ್ಟೇ. ಹಾಲನ್ನು ಇಂಗಿಸ್ಬೇಕು ಚೆನ್ನಾಗಿ. ನಾನು ಹಾಗೇ ಹೈ ಫ್ಲೇಮಲ್ಲಿ ಇಟ್ಬಿಟ್ಟಿದ್ದೆ. ಸೊ ತಳ ಎಲ್ಲ ಒಂಥರ ಸೀದೋದಂಗೆ ಆಗ್ಬಿಟ್ಟಿತ್ತು. ಬಟ್ ಬಾಸುಂದಿನಲ್ಲಿ ಇನ್ನೊಂದು ಏನಪ್ಪ ಸ್ಪೆಷಾಲಿಟಿ ಅಂದರೆ, ಇದು ಹಾಲು ಕೆಳಗಡೆ ಏನು ತಳ ಸೀದೋಗಿದ್ರೂ ತುಂಬಾ ಟೇಸ್ಟಾಗಿ ಬರುತ್ತೆ. ಅದು ಕೆನೆ ಜೊತೆ ಚೆನ್ನಾಗಿ ಕುದಿಯುತ್ತಲ್ವ, ಸಖತ್ ಟೇಸ್ಟಾಗಿರುತ್ತೆ. ನಾವು 1.5 ಲೀಟರ್ ಹಾಕಿರೋವಂಥ ಹಾಲು 1 ಲೀಟರ್ ಆಗೋ ತನಕ ನಾವು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಇವಾಗ 1 ಲೀಟರ್ ಆಗಿದೆ, ಅಂದರೆ ಅರ್ಧ ಲೀಟರ್ ಆಗುವಷ್ಟು ಹಾಲು ಇಂಗಿದೆ ಚೆನ್ನಾಗಿ. ಇವಾಗ ಬ್ರೆಡ್ ಪೀಸಸ್ ಏನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. 5 ಸ್ಲೈಸ್ ಬ್ರೆಡ್ ತೊಗೊಂಡಿದ್ದೆ ನಾನು. ಮೊದಲಿಗೆ ಒಂದು ಸ್ವಲ್ಪ ಹಾಕಿದ್ದೀನಿ, ಒಂದು 4 ಸ್ಲೈಸ್ ಆಗುವಷ್ಟು ನೋಡ್ತೀನಿ. ಏಕೆಂದರೆ ಹಾಕ್ತಿದ್ದ ಹಾಗೆಯೇ ಬ್ರೆಡ್ಡು ಹಾಲನ್ನೆಲ್ಲ ಹೀರ್ಕೊಂಡು ಸ್ವಲ್ಪ ಗಟ್ಟಿಯಾಗಿಬಿಡುತ್ತಲ್ವ. ತುಂಬ ಗಟ್ಟಿ ಆಗಿಬಿಟ್ರೆ ಕಷ್ಟ. ಸ್ವಲ್ಪ ತೆಳು ಇದ್ದರೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ, ಇಷ್ಟು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು 4 ಸ್ಲೈಸ್ ಆಗುವಷ್ಟು ಪೀಸಸ್ನ ನಾನು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ವಿಸ್ಕ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಏಕೆಂದರೆ ಹಾಲಿನ ಜೊತೆ ಆ ಬ್ರೆಡ್ ಪೀಸಸ್ ಏನಿದೆ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಮತ್ತು ಇಲ್ಲಿ ನಾನು ನಂತರ ನೋಡ್ತಾ ಇದ್ದೀನಿ, ಮತ್ತೆ ಒಂದು ಸ್ವಲ್ಪ ತೆಳು ಅಂತಲೇ ಅನ್ನಿಸ್ತು ನನಗೆ. ಹಾಗಾಗಿ ಮಿಕ್ಕಿರೋವಂಥ ಬ್ರೆಡ್ ಸ್ಲೈಸನ್ನು ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಬ್ರೆಡ್ ಸ್ಲೈಸ್ ಹಾಕಿದ ಮೇಲೂ ಚೆನ್ನಾಗಿ ಒಂದು 10 ಮಿನಿಟ್ಸ್ ನಾವು ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಸ್ಬೇಕು. ಹಾಲು ಮತ್ತೆ ಇಂಗಬೇಕು, ಗಟ್ಟಿ ಆಗಬೇಕು. ಬ್ರೆಡ್ಡೂ ಸ್ವಲ್ಪ ಅಬ್ಸಾರ್ಬ್ ಮಾಡಿಕೊಂಡು ಗಟ್ಟಿ ಮಾಡುತ್ತೆ ಹಾಲು. ಹಾಗೂ ನಾವು ಗಟ್ಟಿ ಮಾಡ್ಕೋಬೇಕು. ಸೊ ನೋಡಿ, ಹಾಲಿಂದು ಕಲರು ಸಹ ಚೇಂಜ್ ಆಗಿದೆ ಬ್ರೆಡ್ ಹಾಕಿರೋದ್ರಿಂದ. ಸೊ ಇಲ್ಲಿದ್ದಿದ್ದ ಹಾಲು ನೋಡಿ, ಅಷ್ಟು ಮೇಲಿತ್ತು ಹಾಲು, ಇಷ್ಟು ತನಕ ಹಿಂಗಿದೆ. ಇವಾಗ ನನ್ನ ಇಲ್ಲಿ ಸುಮಾರು ಒಂದು ಲೀಟ್ರಿಗಿಂತನೂ ಸ್ವಲ್ಪ ಕಡಿಮೆ, ಒಂದು ಮುಕ್ಕಾಲು ಲೀಟ್ರ್ ಆಗುವಷ್ಟು ಹಾಲಿದೆ ಅಷ್ಟೇ. ಅಷ್ಟು ಗಟ್ಟಿ ಆದ ನಂತರ ಇದಕ್ಕೆ ಬರೀ ಅರ್ಧ ಕಪ್ ಆಗುವಷ್ಟು ಮಾತ್ರ ಸಕ್ಕರೆ ಹಾಕಬೇಕು. 1.5 ಲೀಟರ್ ಹಾಲಿಗೆ ಅರ್ಧ ಕಪ್ ಸಕ್ಕರೆ ಬೇಕಾದಷ್ಟಾಗುತ್ತೆ. ಯಾಕೆಂದರೆ ತೊಗೊಂಡಿರೋದು ನಾವು ಸ್ವೀಟ್ ಬ್ರೆಡ್ಡು, ಬ್ರೆಡ್ಡಲ್ಲೂ ಸಹ ಸಿಹಿ ಅಂಶ ಇರುತ್ತೆ. ಹಾಗೆಯೇ ಹಾಲೂ ಈ ಥರ ಕುದೀತಾ ಕುದೀತಾ ಸ್ವಲ್ಪ ಸಿಹಿ ಆಗೇ ಆಗುತ್ತೆ, ಖೋವಾ ಟೈಪ್ ಬರುತ್ತಲ್ವ, ಸೊ ಅದರಲ್ಲೂ ಸಿಹಿ ಅಂಶ ಬರುತ್ತೆ. ಸಕ್ಕರೆನೂ ತುಂಬ ಜಾಸ್ತಿ ಹಾಕ್ಬಿಟ್ರೆ ತುಂಬ ಹೆವಿ ಸ್ವೀಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಮೈಲ್ಡಾಗಿರಬೇಕು ಅಷ್ಟೇ. ಇವಾಗ ಚೆನ್ನಾಗಿ ನಾನೊಂದು 20 to 25 minutes ಚೆನ್ನಾಗಿ ಕುದಿಸಿದ್ದೀನಿ. ಚೆನ್ನಾಗಿ ಲಾಸ್ಟಲ್ಲಿ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದಂಥ ಏಲಕ್ಕಿ ಪುಡಿನ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ಇಷ್ಟಿರುವಾಗಲೇ ಆಫ್ ಮಾಡ್ಕೋಬೇಕು ಸ್ಟವ್ನ, ಏಕೆಂದರೆ ಇದು ತಣ್ಣಗಾದಮೇಲೆ ತುಂಬ ಗಟ್ಟಿ ಆಗುತ್ತೆ. ನಾವು ಫಸ್ಟೇ ಅಷ್ಟು ಗಟ್ಟಿ ಇದ್ದಾಗ ಇರೋ ತನಕ ಕುದಿಸ್ಕೊಬಿಟ್ರೆ ಆಮೇಲೆ ನಮಗೆ ಹಲ್ವಾ ಥರ ಆಗಿಬಿಡುತ್ತೆ ಬಾಸುಂದಿ. ಈಗ ನೋಡಿ, ಸ್ವಲ್ಪ ಬೆಚ್ಚಗಾದ್ಮೇಲೆ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಗಟ್ಟಿ ಕೆನೆ ಕಟ್ಟಿತ್ತು ನೋಡಿ, ಎಷ್ಟು ಗಟ್ಟಿಯಾಗಿತ್ತು ತುಂಬ. ಆ ಕೆನೆನೂ ಅಷ್ಟೇ ಎಲ್ಲನೂ ತೆಗೆದುಬಿಟ್ಟು ಈ ಬಾಸುಂದಿನಲ್ಲಿ ಮಿಕ್ಸ್ ಮಾಡಿಬಿಡ್ಬೇಕು. ಆವಾಗ ಮಧ್ಯೆ ಮಧ್ಯೆ ಬಾಸುಂದಿ ತಿಂತಾ ಇರ್ಬೇಕಾದ್ರೆ ಕೆನೆ ತುಂಬಾ ಚೆನ್ನಾಗಿ ಸಿಗುತ್ತೆ. ಬ್ರೆಡ್ ಫ್ಲೇವರೂ ಇರುತ್ತೆ, ಹಾಲಿನ ಫ್ಲೇವರೂ ಇರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟು. ಬ್ರೆಡ್ ನಮಗೆ ಈ ರೀತಿ ದಪ್ಪ ದಪ್ಪ ಪೀಸಸ್ ಬೇಡ, ಮಧ್ಯದಲ್ಲಿ ಸಿಗೋದು ಚೆನ್ನಾಗಿರಲ್ಲ ನಮಗೆ ಅಂತ ಅನಿಸಿದ್ರೆ ನಿಮಗೆ ನಾನು ಮೊದಲೇ ಹೇಳ್ದಾಗೆ ನೀವು ಮಿಕ್ಸಿ ಜಾರ್ನಲ್ಲಿ ಪೌಡರ್ ಮಾಡ್ಕೊಬಿಟ್ಟು ಆ ಬ್ರೆಡ್ ಪೌಡರ್ನ ಸಹ ಹಾಕ್ಬೋದು. ಇವಾಗ ಇಲ್ಲಿ ಮೇಲ್ಗಡೆ ಅದಕ್ಕೆ ಗಾರ್ನಿಷ್ ಮಾಡೋದಕ್ಕೆ ನಾನು ಬಾದಾಮಿ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಸಹ ತುಪ್ಪ ಯೂಸ್ ಮಾಡೋ ಹಾಗಿಲ್ಲ. ತುಂಬಾ ಅಂದರೆ ನಾವೇನು ತುಂಬ ಜಾಸ್ತಿ ಕೆಲಸ ಹಿಡ್ಸೋದಿಲ್ಲ ಇದಕ್ಕೆ. ಹಾಲು ಹಾಕೋದು ಅದ್ರ ಪಾಡಿಗೆ ಕುದೀತಾ ಇರುತ್ತೆ, ನಮ್ಮ ಪಾಡಿಗೆ ನಾವು ಬೇರೆ ಕೆಲಸ ಮಾಡ್ಕೋಬೋದು ಅಷ್ಟೇ. ಒಲೆ ಮುಂದೆನೇ ನಿಂತಿರಬೇಕು ಅಂತಲೂ ಏನಿಲ್ಲ. ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಬೇಕಾದ್ರೆ ನೀವು ಹಾಲನ್ನ ಚೆನ್ನಾಗಿ ಕುದಿಸಾದ ನಂತರ ಬ್ರೆಡ್ ಸ್ಲೈಸಸ್ನ ಹಾಕ್ಬಿಟ್ಟು ಮತ್ತೊಂದು ಕುದಿಸ್ಬಿಟ್ಟು ಸರ್ವ್ ಮಾಡೋದು ಅಷ್ಟೇ. ಕೋಲ್ಡ್ ಮಾಡಿಬಿಟ್ಟು ಸರ್ವ್ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು. ಅಂದರೆ ನೀವೇನಾದರೂ ಸಂಜೆಗೆ ಯಾರಾದರೂ ಗೆಸ್ಟ್ ಬರ್ತಾಯಿದ್ದಾರೆ ಅಂದರೆ ಮಾರ್ನಿಂಗೇ ಪ್ರಿಪೇರ್ ಮಾಡಿಬಿಟ್ಟು ಒಂದು 3-4 ಅವರ್ಸ್ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆನಂತರ ಸರ್ವ್ ಮಾಡಿ. ಇಲ್ಲ ನೆಕ್ಸ್ಟ್ ಡೇಗೆ ಬೇಕು ಅಂದರೆ ನೈಟ್ ಮಾಡಿಬಿಟ್ಟು ಸಹ ನೆಕ್ಸ್ಟ್ ಡೇಗೆ ಸರ್ವ್ ಮಾಡ್ಬೋದು. ಒಳ್ಳೆ ಕೋಲ್ಡಾಗಿರುತ್ತೆ, ರಸ್ಮಲೈ ಸಖತ್ತಾಗಿರುತ್ತಲ್ಲ ಆ ರೀತಿ ಟೇಸ್ಟ್ ಇರುತ್ತೆ ರಸ್ಮಲೈ ಥರ. ನಮ್ಮನೆಯಲ್ಲಿ ಬಾಸುಂದಿ ಅಂದರೆ ಎಲ್ಲರಿಗೂ ಇಷ್ಟ. ನಾನು ಸುಮಾರು ರೀತಿ ಬಾಸುಂದಿ ರೆಸಿಪೀಸ್ನ ತೋರಿಸಿದ್ದೀನಿ. ಕ್ಯಾರೆಟ್ನ ಯೂಸ್ ಮಾಡಿ ಬಾಸುಂದಿ ಮಾಡೋದು, ಬಾದಾಮಿನ ಯೂಸ್ ಮಾಡಿ ಬಾಸುಂದಿ ಮಾಡೋದು. ಸೊ ಇವತ್ತು ಇಲ್ಲಿ ಬ್ರೆಡ್ನ ಯೂಸ್ ಮಾಡಿ ಬಾಸುಂದಿ ತೋರಿಸಿದ್ದೀನಿ. ತುಂಬ ಲಾಂಗ್ ಪ್ರೊಸೀಜರ್ ಅನಿಸುತ್ತೆ, ಬಟ್ ತುಂಬ ಈಸಿ ಇದೆ. ನೀವು ಸಹ ಟ್ರೈ ಮಾಡಿ.